ನಮಸ್ಕಾರ. ಹೋದ ಸಂಚಿಕೆಯಲ್ಲಿ ವಾತರಕ್ತದ ಬಗ್ಗೆ ನಾನು ಏನೇನು ಸೇವನೆ ಮಾಡಬಾರ್ದು ಅಂತ ತಿಳಿಸ್ಕೊಟ್ಟೆ. ನಾನು ವೈದ್ಯ ಸಮರ್ಥರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್, ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ವಾತರಕ್ತ ಅಥವಾ ಗೌಟಿ ಆರ್ಥ್ರೈಟಿಸಲ್ಲಿ ಡಾಕ್ಟ್ರೇ ನೀವು ಎಲ್ಲ ತಿನ್ನಬಾರ್ದು ಮಾಡಬಾರ್ದು ಅಂತ ಹೇಳಿದ್ರಿ, ನಾನು ಏನು ತಿನ್ನಲಿ ಏನು ಮಾಡಲಿ, ನನ್ನ ಕಾಯಿಲೆ ವಾಸಿ ಆಗಬೇಕು ಅಂತ ಕೇಳಿದಾಗ ನಾನು ಫಸ್ಟ್ ಹೇಳೋದು ವಾತರಕ್ತದವ್ರಿಗೆ, ನಿಮ್ಮ ಇಡೀ ಜೀವನ ಶೈಲಿ ನೀವು ಚೇಂಜ್ ಮಾಡಬೇಕು, ಆಹಾರ ನೀವು ಚೇಂಜ್ ಮಾಡಬೇಕು. ಮೊದಲನೇದಾಗಿ ಏನು ಅಂದರೆ ನೀರು ಚೆನ್ನಾಗಿ ಕುಡಿಬೇಕು. ನಾವು ಕೆಲಸದ ಒತ್ತಡದಿಂದ ನೀರು ಜಾಸ್ತಿ ಸೇವನೆ ಮಾಡಲ್ಲ. ನೋಡಿ, ಈ ಆ್ಯಸಿಡ್ ಅಂಶ ಜಾಸ್ತಿ ಆಗೋದು ಒಂದು ಕಾರಣ, ಆದರೆ ಆ್ಯಸಿಡ್ ಅಂಶ ರಕ್ತದಲ್ಲಿ ಜಾಸ್ತಿ ಆಗಿರೋದು ಹೊರಗೆ ಹೋಗಬೇಕು. ಆ ಹೊರಗೆ ಹೋಗದೇ ಇರೋದು ಒಂದು ಕಾರಣ. ನಮ್ಮ ದೇಹದಲ್ಲಿ ಈ ಯೂರಿಕ್ ಆ್ಯಸಿಡ್ಡು ಆಕ್ಸಿಲೇಟ್ ಕ್ರಿಸ್ಟಲ್ಸ್ನ ಹೊರಗೆ ಹಾಕೋದಕ್ಕೆ 60% 70% ಕೆಲಸ ನಮ್ಮ ಮೂತ್ರ ಮಾಡತ್ತೆ. ನಮ್ಮ ಕಿಡ್ನಿಗಳು ಅದನ್ನು ಫಿಲ್ಟರ್ ಮಾಡಿ ಹೊರಗೆ ಹಾಕುತ್ತೆ. ಇನ್ನು ಮಿಕ್ಕಿತ್ತು 30% ನಮ್ಮ ಮಲದಲ್ಲಿ ಹೋಗುತ್ತೆ. ಸೊ ಈ ಮೂತ್ರದಲ್ಲಿ ಹೋಗೋದು ಕೆಲವು ಸಲ ಕಮ್ಮಿ ಆದಾಗ ಯೂರಿಕ್ ಆ್ಯಸಿಡ್ ಬಿಲ್ಡಪ್ ಆಗುತ್ತೆ, ಅಥವಾ ಮಲದಲ್ಲಿ ನಮ್ಮ ಕರುಳಲ್ಲಿರೋ ಬ್ಯಾಕ್ಟೀರಿಯಾ ಜಾತಿಗಳು ಚೇಂಜ್ ಆದಾಗ, ನಾವು ಯಾವ್ಯಾವ ಆಹಾರ ತೆಗಿತೀವಿ ಅದರದ್ದು ಜಾಸ್ತಿ ಕಮ್ಮಿ ಆಹಾರಗಳು, ಆ ಬ್ಯಾಕ್ಟೀರಿಯಾ ಜಾತಿಗಳು ಚೇಂಜ್ ಆದಾಗ ನಮ್ಮ ಕರುಳಲ್ಲಿ ಅವಾಗಲೂ ಕೂಡ ಈ ಆಕ್ಸಿಲೇಟ್ ಕ್ರಿಸ್ಟಲ್ಸ್ ಹೊರಗೆ ಹಾಕದೇ ಇರೋ ಕೆಲಸ ಕೆಲವು ಕೆಟ್ಟ ಜಾತಿ ಬ್ಯಾಕ್ಟೀರಿಯಾಗಳು ಹೊರಗೆ ಹಾಕೋದು ನಿಲ್ಲಿಸ್ಬಿಡುತ್ತೆ. ಅವಾಗ ಏನಾಗುತ್ತೆ, 30% ಯೂರಿಕ್ ಆಸಿಡ್ ಶೇಖರಣೆ ಆಗ್ತಾ ಬಂತು ಅಂದರೆ ದೇಹದಲ್ಲಿ ಅದೇ ಈ ಕಲ್ಲುಗಳು ಹೋಗಿ ನಮ್ಮ ಪಾದಗಳಲ್ಲಿ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಸೊ ಇದು ಒಂದು ವಿಚಾರ. ಎರಡನೇ ವಿಚಾರ, ಕಿಡ್ನಿ ಸಮಸ್ಯೆ ಇದ್ದರೆ, ಕಿಡ್ನಿ ಫಂಕ್ಷನಿಂಗ್ ಕಮ್ಮಿ ಆದ್ರೂ ಕೂಡ ಈ ಆಕ್ಸಿಲೇಟ್ ಕ್ರಿಸ್ಟಲ್ಸು ಶೇಖರಣೆ ಆಗೋದು ಜಾಸ್ತಿ ಆಗುತ್ತೆ ದೇಹದಲ್ಲಿ. ಸೊ ಇದರಿಂದ ಒಂದು ಒಳ್ಳೆ ಪರಿಹಾರ ಏನು ಅಂದರೆ ನೀರು ಕರೆಕ್ಟಾಗಿ ಸೇವನೆ ಮಾಡ್ಕೊಂಡು ಹೋಗೋದು. ನೀರು ಚೆನ್ನಾಗಿ ಕುಡಿಯೋದ್ರಿಂದ ಏನಾಗುತ್ತೆ, ಅಶೋಧನೆ ಆಗ್ತಾ ಇರುತ್ತೆ, ಆಕ್ಸಿಲೇಟ್ ಕ್ರಿಸ್ಟಲ್ಸ್ ಹೋಗ್ತಾ ಇರುತ್ತೆ. ಎರಡನೇದು, ಯಾವ್ದ್ಯಾವ್ದು ತಿನ್ನಬಾರ್ದು ಅನ್ನೋದು ಆಹಾರಗಳು ನಾನು ಹೋದ್ಸಲ ಹೇಳಿದ್ದೆ, ಅದನ್ನು ಆದಷ್ಟು ವರ್ಜನೆ ಮಾಡಿಬಿಡಿ. ಸಿಂಪಲಾಗಿ ಹೇಳೋದು, ವೆಜಿಟೇರಿಯನ್ ಆಗೋಗ್ಬಿಡಿ, ಇದು ಒಂದು ತುಂಬ ಇಂಪಾರ್ಟೆಂಟು. ಕುಡಿಯೋದು ಬಿಟ್ಬಿಡಿ, ಸಕ್ಕರೆ ತಿನ್ನೋದು ಬಿಟ್ಬಿಡಿ.
ಇಷ್ಟು ನೀವು ಮಾಡಿಕೊಂಡಿದ್ರೆ ನಿಮ್ಮ ಜಾಯಿಂಟ್ಸು ವಾತರಕ್ತದಿಂದ ನೀವು ದೂರ ಇರಬಹುದು. ಪ್ರತಿ ದಿವಸ ವಾಕಿಂಗ್ ಮಾಡೋದು ಶುರು ಮಾಡಿ. ಬೆಳಗ್ಗೆ ಹೊತ್ತಲ್ಲಿ ಹಗುರವಾಗಿಟ್ಟಿರಬೇಕು. ಸ್ವಿಮ್ಮಿಂಗ್, ಈಜೋದು ಕೂಡ ಮಾಡಿ. ಕೆಲವು ಸಲ ಜಾಯಿಂಟ್ ಪೇನ್ಸು ತುಂಬ ಜಾಸ್ತಿ ಆಗಿರೋದ್ರಿಂದ ವ್ಯಾಯಾಮ ಮಾಡೋದು ಬಿಟ್ಬಿಟ್ಟಿರ್ತಾರೆ ವಾತರಕ್ತದಲ್ಲಿ. ಅಂಥವರು ಈಜೋದು ಮಾಡಬೇಕು. ಪ್ರತಿ ದಿವಸ ಈಜೋದು. ಈಜೋದ್ರಿಂದ ಏನಾಗುತ್ತೆ ಅಂದರೆ ಚೆನ್ನಾಗಿ ಆಕ್ಸಿಲೇಟ್ ಕ್ರಿಸ್ಟಲ್ಸು ಆ ಪಾದಗಳಿಂದ ಮೂವ್ಮೆಂಟ್ ಶುರು ಆಗುತ್ತೆ. ಆದಷ್ಟು ನಮ್ಮ ದೇಹ ಆ್ಯಸಿಡ್ ಆಗಿರೋದನ್ನು ಆಲ್ಕಲೈನ್ ಮಾಡಬೇಕು. ಇದಕ್ಕೆ ಒಂದು ಒಳ್ಳೆ ಪರಿಹಾರ ಏನು ಅಂದರೆ ಲಿಂಬೆಹಣ್ಣಲ್ಲಿದೆ. ಈ ಲಿಂಬೆಹಣ್ಣನ್ನು ಏನು ಮಾಡಬೇಕು ಅಂದರೆ ನೀವು 2 ಲಿಂಬೆಹಣ್ಣು ಪ್ರತಿ ದಿವಸ 2 ಲಿಂಬೆಹಣ್ಣು ಚೆನ್ನಾಗಿ 1 ಲೀಟ್ರ್ ನೀರಲ್ಲಿ ಕಿವುಚ್ಬಿಟ್ಟು ಅದಕ್ಕೆ ಸಕ್ಕರೆ ಬೇಕಾಗಿಲ್ಲ, ಒಂಚೂರು ಉಪ್ಪು ಹಾಕಿ ಆ 1 ಲೀಟ್ರ್ ನೀರು ಫುಲ್ಲು ಪ್ರತಿ ದಿವಸ ಕುಡೀರಿ. ಪ್ರತಿ ದಿವಸ ಕುಡಿದ್ರೆ ಏನಾಗುತ್ತೆ ಅಂದರೆ ನೀವು ಕೇಳ್ತೀರ, ಡಾಕ್ಟ್ರೇ ಏನು ಇದು ತುಂಬ ಹುಳಿ, ತುಂಬ ಆ್ಯಸಿಡ್ಡು, ಹೆಂಗಿದು ನಮ್ಮ ರಕ್ತದಲ್ಲಿರೋ ಆ್ಯಸಿಡ್ ಕಮ್ಮಿ ಮಾಡುತ್ತೆ ಅಂತ ಕೇಳ್ತೀರಾ. ಈ ಲಿಂಬೆ ಹಣ್ಣಿಂದು ತುಂಬ ಪೇಪರ್ಸ್ ಪಬ್ಲಿಷ್ ಮಾಡಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ. ಈ ಲಿಂಬೆ ಹಣ್ಣು ಹೆಂಗೆ ಮಾಡುತ್ತೆ ಅಂದರೆ, ನಾವು ಈ ಲಿಂಬೆ ಹಣ್ಣು ರಸ ಸೇವನೆ ಮಾಡ್ತಾರೆ ಹೊಟ್ಟೆಗೆ ಹೋಗಿ ಹೊಡೆಯೋದು. ಆ ಹೊಟ್ಟೆ ಏನು ಮಾಡುತ್ತೆ, ಓ ಆ್ಯಸಿಡ್ ಆಗಲೇ ಬಂದಿದೆ, ಇದನ್ನು ನ್ಯೂಟ್ರಲೈಸ್ ಮಾಡೋಣ, ಸಮ ಮಾಡೋಣ ಅಂದ್ಬಿಟ್ಟು ಅದು ಆಲ್ಕಲೈನ್ ಮಾಡುತ್ತೆ ದೇಹನ. ಅದರಿಂದ ಏನಾಗುತ್ತೆ ಅಂದರೆ ಯೂರಿನಲ್ಲಿರೋ ಆ್ಯಸಿಡಿಟಿ ಕಮ್ಮಿಯಾಗಿ ಆಲ್ಕಲೈನ್ ಅಂಶ ಜಾಸ್ತಿ ಆಗುತ್ತೆ. ಅವಾಗ ಆಲ್ಕಲೈನ್ ಆದಾಗ ಏನಾಗುತ್ತೆ ಅಂದರೆ ನಮ್ಮ ಜಾಯಿಂಟ್ಸಲ್ಲಿರೋ ಆಕ್ಸಿಲೇಟ್ ಕ್ರಿಸ್ಟಲ್ಸ್ ಎಲ್ಲ ಕರಗಿ ರಕ್ತದಲ್ಲಿ ಸೇರ್ಕೊಂಡು ದೇಹದಿಂದ ಹೊರಗೆ ಹೋಗುತ್ತೆ. ಸೊ ಲಿಂಬೆಹಣ್ಣು, 2 ಲಿಂಬೆಹಣ್ಣು ಕಿವುಚ್ಬಿಟ್ಟು 1 ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡಿ ಪ್ರತಿ ದಿವಸ ಸೇವನೆ ಮಾಡಿ. ಹುಳಿಯಾಗಿರೋ ಮೂಸಂಬಿ, ಆರೆಂಜು ಕೂಡ ಹಾಗೆ ಹೆಲ್ಪ್ ಆಗತ್ತೆ. ಇನ್ನೊಂದು ಒಳ್ಳೆ ಫ್ರೂಟ್ಸು ಯಾವುದು ಅಂದರೆ ಟಾರ್ಟ್ ಚೆರಿ ಅಂತ ಕರಿತೀವಿ. ಕೆಂಪದು ಬರುತ್ತೆ, ಸೀಸ್ನಲ್ ಕೆಲವು ಸಲ ಬರುತ್ತೆ ಟಾರ್ಟ್ ಚೆರಿ. ಇದು ಕೂಡ ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ ಯೂರಿಕ್ ಆ್ಯಸಿಡ್ ಅಂಶ ಕಮ್ಮಿ ಮಾಡೋದಕ್ಕೆ. ಈ ಟಾರ್ಟ್ ಚೆರಿ ಅನ್ನೋದು ತುಂಬ ಚೆನ್ನಾಗಿ ಕನ್ಸ್ಯೂಮ್ ಮಾಡಿ. ಆಯುರ್ವೇದದಲ್ಲಿ ಒಳ್ಳೊಳ್ಳೆ ಗಿಡಮೂಲಿಕೆಗಳಿದೆ, ಒಳ್ಳೊಳ್ಳೆ ಔಷಧಿಗಳಿದೆ. ನನ್ನ ಪ್ರಾಕ್ಟೀಸಲ್ಲೇ ಆರಾಮಾಗಿ ಆಯುರ್ವೇದಿಕ್ ಔಷಧಿಗಳು ಕೊಟ್ಟು 3-4 ಪಾಯಿಂಟ್ಗಳು ಕಮ್ಮಿ ಮಾಡಬಹುದು. ಅದರಲ್ಲಿ ಒಂದು ಗಿಡಮೂಲಿಕೆ ಹೇಳ್ತೀನಿ, ಗುಡೂಚಿ. ಗುಡೂಚಿ ಮೇಲೆ ಎಷ್ಟು ಪೇಪರ್ಸ್ ಪಬ್ಲಿಷ್ ಆಗಿದೆ ಅಂದರೆ, ಅಮೃತ ಬಳ್ಳಿ ಸ್ವರಸ ಸೇವನೆ ಮಾಡೋದ್ರಿಂದ ಅದು ಈ ಆಕ್ಸಿಲೇಟ್ ಕ್ರಿಸ್ಟಲ್ಸ್ನ ಅಟ್ಯಾಚ್ ಮಾಡಿ ಮೂತ್ರದಲ್ಲಿ ವಿಸರ್ಜನೆ ಮಾಡಿಬಿಡುತ್ತೆ. ಆ ಲೆವೆಲಲ್ಲಿ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಮ್ಮ ಆಯುರ್ವೇದ ಕೂಡ ಹೇಳುತ್ತೆ. ಸೊ ನಾನು ಈ ಸಂಚಿಕೆಯಲ್ಲಿ ತಾವು ಏನೇನು ಆಹಾರ ವಿಹಾರಗಳು ಮಾಡೋದ್ರಿಂದ ಯೂರಿಕ್ ಆ್ಯಸಿಡ್ ಕಮ್ಮಿ ಆಗತ್ತೆ ಅಂತ ನಾನು ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.